ಶ್ರೀ ಗುರುಭ್ಯೋ ನಮಃ. ಶ್ರೀ ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ವಸ್ತಿಸ್ತು ಸತಾಂ ಅಶೇಷ ಸನ್ಮಂಗಳಾನಿ ಭವಂತು. ಹರಿವಾಯು ಗುರುಗಳ ಸೇವೆ ಮಧ್ವರ ಸೇವೆ, ನಾಹಂಕರ್ತ ಹರಿಕರ್ತ ಅಂತ. ವಿಶೇಷವಾಗಿ ನಾವೇನೇ ಕೆಲಸವನ್ನು ಮಾಡುವಕ್ಕಿಂತ ಮೊದಲು ಭಗವಂತನಿಗೆ ಸಮರ್ಪಣೆಯನ್ನು ಮಾಡಬೇಕು, ರಾಯರಿಗೆ ಸಮರ್ಪಣೆಯನ್ನು ನಾವು ಮಾಡಬೇಕು. ನಾವೇನೂ ಮಾಡೋದಿಲ್ಲ, ನಾಹಂಕರ್ತ ಹರಿಕರ್ತ ಅಂತ, ನಾನು ಮಾಡೋದಿಲ್ಲ ಭಗವಂತ ನೀನು ಮಾಡಿಸ್ತೀಯ ಅಂತ. ಆ ರೀತಿ ವಿಶೇಷವಾಗಿ ನಮ್ಮ ಒಳಗಡೆ ನಿಂತು Rayaru ನಮಗೆ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾರೆ. ರಾಯರ ವಿಶೇಷ ಮಹತ್ವ ಏನಪ್ಪ ಅಂತಂತಂದರೆ, ಕಲ್ಪವೃಕ್ಷ ಮತ್ತು ಕಾಮಧೇನು ಆಗಿರುವಂತಹ ಈ ಕಲಿಯುಗದಲ್ಲಿ ಕಲಿಯುಗದ ಕಾಮಧೇನುಗಳು ಅಂತಲೇ ಹೆಸರುವಾಸಿಯಾಗಿರುವಂತಹ mantralaya ಮಠದ ಗುರುಸಾರ್ವಭೌಮರು ಮತ್ತು ಕೇಳಿದ್ದನ್ನು ಕೊಡುವರು ಮತ್ತು ಭಕ್ತ ಅಭೀಷ್ಟ ಪ್ರದಾತೆಯನ್ನು ಕೊಡುವಂಥವರು ಶ್ರೀ Rayaru. ಅವರನ್ನು ಏನೇ ಆಗಲಿ ನಾವು ಭಕ್ತಿಪೂರ್ವಕವಾಗಿ ಅವರನ್ನು ಪ್ರಾರ್ಥನೆಯನ್ನು ಮಾಡಬೇಕು, ಶ್ರದ್ಧೆಯಿಂದ ಪೂಜೆಯನ್ನು ಮಾಡಬೇಕು. ನೋಡಿ, ಕೆಲವರ ಒಂದು ಕಮೆಂಟ್ಗಳ ಮೂಲಕ ನನಗೆ ತಿಳಿದಿದ್ದೇನಪ್ಪ ಅಂತಂತಂದರೆ, ಆರೋಗ್ಯ ಸರಿಗಿಲ್ಲ ನಮಗೆ, ಆರೋಗ್ಯದ ವಿಚಾರಗಳಲ್ಲಿ ಏನು ಮಾಡಬೇಕು, ಎಷ್ಟೋ ದಿವಸಗಳಾಗೋಗಿದೆ, ತಂದೆಗೆ ಹುಷಾರಿರೋದಿಲ್ಲ, ತಾಯಿಗೆ ಹುಷಾರಿರೋದಿಲ್ಲ, ಅವರ ಹೆಂಡತಿಗೆ ಹುಷಾರಿರೋದಿಲ್ಲ, ಯಾರು ನಮಗೂ ಸಹಿತ ಹುಷಾರಿರೋದಿಲ್ಲ, ಆರೋಗ್ಯಕ್ಕೋಸ್ಕರವಾಗಿ ಏನು ಮಾಡಬೇಕು, ಬಹಳ ಬಾಧೆಗಳನ್ನು ನಾವು ನೋಡ್ತಾ ಇದ್ದೀವಿ ಅಂತ ನೋಡಲ್ಪಟ್ಟೆ. ಆ ಆರೋಗ್ಯಕ್ಕೋಸ್ಕರವಾಗಿ ನಾವು ಏನು ಮಾಡಬೇಕು ಅಂತ. ಒಂದು ಕಾಲದಲ್ಲಿ ಸುಷಮೀಂದ್ರ ತೀರ್ಥರು ಅಂತ ಅವರು ಮಹಾನ್ ದೊಡ್ಡ ಮಹಾಜ್ಞಾನಿಗಳು, mantralaya ಮಠದಲ್ಲಿ ಇದ್ದಿ ಇವಾಗ ವೃಂದಾವನಸ್ಥರಾಗಿದ್ದಾರೆ. ಅವರು ನಡೆದುವ Rayaru ಅಂತ ಹೆಸರುವಾಸಿಯಾಗಿದ್ದರು. ಅವರು ಬಹಳ ಮಹಾನ್, ದುಡ್ಡಿನ ಮೇಲೆ ಆಸೆ ಬಿಟ್ಟಿರುವಂಥ ಏಕೈಕ ಸನ್ಯಾಸಿ ಅಂತಂತಂದರೆ ಆ ಸುಷಮೀಂದ್ರ ತೀರ್ಥರು. ಒಂದು ಸಲ ಇದೇ ರೀತಿಯಾಗಿ ಹೈದರಾಬಾದಿನಿಂದ ತಮಿಳುನಾಡು ಹೋಗಬೇಕಾದ್ರೆ ಮಧ್ಯದಲ್ಲಿ ರಾತ್ರಿ ಆಗೋಗ್ಬಿಡುತ್ತೆ. ಅವರಿಗೆ ಸಂಸ್ಥಾನಗಳು ಮತ್ತು ಶಿಷ್ಯಂದ್ರಗಳನ್ನು ಎಲ್ಲ ಜೊತೆಗೆ ಕರ್ಕೊಂಡು ಹೋಗ್ತಾಯಿದ್ರು. ಒಂದು ಸಂಸ್ಥೆ ಅಂತಂದರೆ ಅಷ್ಟೆ. Mantralaya ಮಠದ ಆವಾಗ ರಾಮದೇವರ ಪೂಜೆ ಆಗಬೇಕಾಗಿತ್ತು. ಎಲ್ಲೂ ಜಾಗ ಸಿಗಲಿಲ್ಲ. ಕೊನೆಗೆದಾಗಿ ಒಂದು ಸ್ಕೂಲಲ್ಲಿ ಜಾಗ ಕೊಟ್ಟರಂತೆ. ಆವಾಗೆಲ್ಲ ರಜೆ ಇತ್ತು. ಸ್ಕೂಲಲ್ಲಿ ಜಾಗ ಕೊಟ್ಟಿದ್ದಕ್ಕೆ ಅವತ್ತು ರಾತ್ರಿನ ಅವತ್ತಿನ ದಿವಸ ಸ್ವಾಮಿಗಳವರೆಲ್ಲ ಅಲ್ಲಿ ಉಳ್ಕೊಂಡು ಮತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ವಾಮಿಗಳವರೆಲ್ಲ ಸ್ನಾನ ಮಾಡಿ ರಾಮದೇವರ ಪೂಜೆಯನ್ನು ಮಾಡಬೇಕು. ಹಿಂದಿನ ದಿವಸ ಒಬ್ಬರು ಅಜ್ಜಿ ಬರ್ತಾರೆ. ಅಜ್ಜಿ ಬಂದು, ಯಾರೋ ನೋಡಿ ಆವತ್ತಿನ ರಾಮದೇವರ ಪೂಜೆಗೆ ಯಾರೂ ಬರಲಿಲ್ವಂತೆ. ಆದರೆ ಆ ಅಜ್ಜಿ ಬಂದು ಒಂದು ಮಾತು ಹೇಳುತ್ತಂತೆ, ನೋಡಿ ನೀವು ಗುರುಗಳಿದ್ದೀರಿ, ಎಲ್ಲವೂ ಸಹಿತ ಪರಿಹಾರ ಮಾಡುವಂಥ ಶಕ್ತಿ ನಿಮ್ಮಲ್ಲಿದೆ, ನನ್ನ ಇದೊಂದು ರೋಗವನ್ನು ನನಗೆ ನಿವಾರಣೆ ಮಾಡಿ ಅಂತ. ಯಾವ ರೋಗಮ್ಮ ಅಂತಂತಂದರೆ, ಅವರು ಬಿಳಿಚ್ಕೊಂಡಿದೆ ಅಂತ, ಮೈಯೆಲ್ಲ ಒಂಥರ ಬಿಳಿಚ್ಕೊಂಬಿಡುತ್ತೆ, ಭಾಳ ವಿಶೇಷವಾಗಿ ಅವ್ರಿಗೆ ಓಡಾಡಲಿಕ್ಕಾಗೋದಿಲ್ಲ, ಭಾಳ ಸುಸ್ತಾಗುತ್ತೆ, ಮೈಯೆಲ್ಲ ಬಿಳಿಚ್ಕೊಂಬಿಟ್ಟಿರುತ್ತೆ, ಮೇಲಿಂದ ಕೆಳಗಡೆ ಬಿಳಿಚ್ಕೊಂಬಿಟ್ಟಿದೆ, ದಯವಿಟ್ಟು ಇದಕ್ಕೆ ಪರಿಹಾರ ಮಾಡಿ, ನನಗೆ ಏನಾದರೂ ಮಾಡಿಕೊಟ್ಟು, ಯಾರೂ ಸಹಿತ ನನಗೆ ಸಾಥ್ ಕೊಡ್ತಾ ಇಲ್ಲ, ಯಾರೂ ನನ್ನನ್ನು ನೋಡ್ಕೊತಾ ಇಲ್ಲ, ರಾಯರೇ ನೀವೇ ಗತಿ ಅಂತ ಶರಣಾಗತರಾದ್ರಂತೆ. ನೋಡಿ, ಇದರಲ್ಲಿ ಯೋಚನೆ ಮಾಡುವಂಥದ್ದೇನಪ್ಪ ಅಂತಂದರೆ, ನಾವು ಸುಖ ಬಂದಾಗ ಮಾತ್ರ ಭಗವಂತನ ಹತ್ರ ಹೋಗ್ತೀವಿ, ರಾಯರ ಹತ್ರ ಹೋಗ್ತೀವಿ. ಆದರೆ ದುಃಖ ಬಂದಾಗಲೂ ರಾಯರನ್ನು ನಾವು ನೋಡಬೇಕು, ಸುಖ ಬಂದಾಗಲೂ ನಾವು ರಾಯರನ್ನು ನೋಡಬೇಕು. ಸುಖವಾಗಲಿ ಬಹು ದುಃಖವಾಗಲಿ ಸಖ ನೀನಾಗಿರು ಪಾಂಡುರಂಗ ಅಂತ. ಏನೇ ಸುಖ ಬರಲಿ ದುಃಖ ಬರಲಿ, Rayaru ನಮಗೆ ಸಖವಾಗಿರ್ಬೇಕದು. ಸಖ ಅಂತಂದರೆ ಏನಪ್ಪ ಅಂತಂದರೆ ಫ್ರೆಂಡ್ಸ್ ಅಂತ. ಫ್ರೆಂಡ್ಸ್ ಆಗ್ಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಸಖ ಅಂತಂತಂದರೆ ಒಬ್ಬರೇ ಸಖನಾಮ ಏನಪ್ಪ ಅಂದರೆ ಒಳ್ಳೆ ಜೊತೆಯಲ್ಲಿದ್ದು ನಮ್ಮ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡುವಂಥವ್ರು ಸಖ ಅಂತ ಹೇಳ್ಬಿಟ್ರು. ಅದಕ್ಕೋಸ್ಕರನೇ ಸುಖವಾಗಲಿ ಬಹು ದುಃಖವಾಗಲಿ ಸಖ ನೀನಾಗಿರು ಪಾಂಡುರಂಗ. ರಾಯರೇ ನೀವೇ ಗತಿ ಅಂತ ನಾವು ಹೋಗಬೇಕು. ನಾವು ಸುಮ್ಮನೆ ಏನೋ Rayaru ಕೇಳ್ಕೊಂಬಿಟ್ವಿ, ಸಂಕಲ್ಪ ಮಾಡಿದ್ವಿ, ಸೇವೆಯನ್ನು ಮಾಡಿದ್ರಿ ಆಗಲ್ಲ. ರಾಯರೇ ನೀವೇ ಗತಿ ಅಂತ ಅವ್ರ ಮುಂದೆ ಕಣ್ಣೀರು ಹಾಕಬೇಕು. ಯಾರ್ಯಾರಿಗೋಸ್ಕರನೋ ನಾವು ಕಣ್ಣೀರು ಹಾಕ್ತೀವಂತೆ, ರಾಯರಿಗೋಸ್ಕರ ಹಾಕಬೇಕು, ದೇವ್ರಿಗೋಸ್ಕರ ನಾವು ಹಾಕಬೇಕು, ತಂದೆ ತಾಯಿಗೋಸ್ಕರ ಕಣ್ಣೀರು ಹಾಕಬೇಕು. ಇಲ್ಲಾಂದರೆ ಮನಸ್ಸು ಶುದ್ಧಿ ಆಗಲ್ಲ.
ಆದ್ದರಿಂದ ಅಜ್ಜಿ ರಾಯರೇ ನೀವೇ ಗತಿ ಅಂತ, ಗುರುಗಳೇ ನೀವೇ ಗತಿ ಅಂತ ಹೋದ್ಲಂತೆ. ಆವಾಗ ಏನು ಚಿಂತೆ ಮಾಡ್ಬಿಡಮ್ಮ, Rayaru ನಿನಗೆ ಅನುಗ್ರಹ ಮಾಡ್ತಾರೆ ಅಂತಂತನ್ಬಿಟ್ಟು ರಾಯರ ಮೃತ್ತಿಗೆಯನ್ನು ಕೊಡ್ತಾರಂತೆ ಆ ತಾಯಿ ಕೈಲಿ. ಈ ಮೃತ್ತಿಕೆಯನ್ನು ಹಚ್ಕೋ, ಮೈಗೆ ನೀರಲ್ಲಿ ಹಾಕ್ಕೊಂಡು ಸ್ವಲ್ಪ ನಿನಗೇನು ರೋಗ ಇದೆ ಪ್ರತಿಯೊಂದು ಸಹಿತ ನಿವಾರಣೆ ಆಗುತ್ತೆ ಅಂತಂದ್ರಂತೆ. ಆ ಹೇಳಿದ ತಕ್ಷಣವೇ ಆ ಅಜ್ಜಿ ಅಂದ್ರಂತೆ, ಗುರುಗಳೇ ನಿಮ್ಮ ಮೇಲೆ ಏನೋ ಅಂತಾರೆ, ನಮಗೆ ಒಳ್ಳೆ ಆ ಆಶಾ ಕಾಣ್ತಾ ಇದೆ, ಒಳ್ಳೆ ನಂಬಿಕೆ ಇದೆ, ನನಗಾಗುತ್ತೆ ಈ ರೋಗ ಸರಿ ಹೋಗುತ್ತೆ, ಎಷ್ಟೆಷ್ಟೋ ನನ್ನ ಕಡೆ ತೋರಿಸ್ದೆ ಎಲ್ಲೂ ಸರಿ ಹೋಗಲಿಲ್ಲ, ಆದರೆ Rayaru ನೀವೇ ಗತಿಯಿಂದ ಶರಣಾಗತನಾಗಿದ್ದೇನೆ, ನನಗೆ ಒಳ್ಳೆಯ ಅನುಗ್ರಹ ಮಾಡಿರಿ ಅಂತಂದಾಗ, ಆಗಮ್ಮ ನಿಮಗೇನು ಮನಸ್ಸಲ್ಲಿ ಏನಿದೆ ನಿನಗೆ ಪ್ರಾಪ್ತಿಯಾಗಲಿ, ಆರೋಗ್ಯ ಕಡಿಮೆ ಆಗಲಿ, ಆರೋಗ್ಯ ನಿಮಗೆ ಸರಿ ಹೋಗಲಿ ಅಂತ ಅಂದ್ಕೊಂಡು ಆಶೀರ್ವಾದವನ್ನು ಮಾಡ್ತಾರಂತೆ. ಆಶೀರ್ವಾದ ಮಾಡಿ ಹೊರಟು ಹೋದ್ರಂತೆ. ಅವತ್ತಿನ ದಿವಸ ರಾಮದೇವರ ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನೇನು ಏನು ಹೊರಟಿದ್ರಲ್ಲ ಹೈದರಾಬಾದಿನಿಂದ ತಮಿಳ್ನಾಡಿಗೆ, ತಮಿಳ್ನಾಡಿನಿಂದ ಮುಗಿಸ್ಕೊಂಡು ವಾಪಸ್ಸು ಮಧ್ಯದಲ್ಲಿ ಬರಬೇಕಾದ್ರೆ ತಿರ್ಗಾ ಮತ್ತೆ ಅಲ್ಲೇ ಉಳ್ಕೊಂಡ್ರಂತೆ. ಎಷ್ಟು ದಿವಸ? 7 ದಿವಸಗಳ ಕಾಲ. 7 ದಿವಸ ಆದಮೇಲೆ ಮತ್ತೆ ಅಲ್ಲೇ ವಾಪಸ್ ಬಂದ್ರಂತೆ. ವಾಪಸ್ ಬಂದಾದ ತಕ್ಷಣವೇ ಜೋರಾಗಿ ಬಂದು ಕಾಲು ಹಿಡ್ಕೊಂಬಿಟ್ಲಂತೆ. ಏನಪ್ಪ ರಾಯರೇ ನೋಡ್ರಿ, ನನಗೆ ಸರಿ ಹೊಟ್ಟೋಯ್ತು, ಎಲ್ಲ ರೋಗ ಪರಿಹಾರ ಆಗೋಯ್ತು, ನನಗೆ ನಿಧಾನಕ್ಕೆ ಪರಿಹಾರ ಆಗ್ತಾ ಇದೆ ಇವಾಗ ಅಂತಂದಾಗ, ಆಗಲಿ ರಾಯರಿನ ಅನುಗ್ರಹ ಮಾಡಲಿ ಅಂತ ಹೇಳ್ಕೊಂಡು ಅವತ್ತಿನ ದಿವಸ ಇದ್ದು ಮಾರನೇ ದಿವಸ ಮತ್ತೆ mantralaya ಕ್ಕೆ ತೆರಳುತ್ತಾರಂತೆ. ಇದೇ ರೀತಿಯಾಗಿ ವಿಶೇಷವಾಗಿ ರಾಯರ ಮೃತ್ತಿಕೆಯ ಫಲ ಈ ರೀತಿ ಆಗಿರುತ್ತೆ. ನಾವೇನೇ ಪಾಪ ಪುಣ್ಯಗಳನ್ನು ಮಾಡ್ಬೋದು, ಏನೇ ಭಕ್ತಿಯನ್ನು ಮಾಡ್ಬೋದು, ಆದರೆ ಆ ಪುಣ್ಯಗಳನ್ನು ತಗೊಳ್ಳುವಂಥ ಶಕ್ತಿ ನಮ್ಮಲ್ಲಿರಬೇಕು. ಆ ಶಕ್ತಿ ಯಾವಾಗ ಬರುತ್ತಪ್ಪ ಅಂತಂತಂದರೆ, ನಾವು ಒಳ್ಳೆಯ ಕೆಲಸಗಳನ್ನು ಮಾಡಿದಾಗ, ರಾಯರ ದೀಪವನ್ನು ಹಚ್ಚಿದಾಗ, ರಾಯರನ್ನು ಭಕ್ತಿಯಿಂದ ಶ್ಲೋಕಗಳನ್ನು ಹೇಳ್ಕೊಂಡಾಗ, ರಾಯರನ್ನು ಚೆನ್ನಾಗಿ ಪ್ರಾರ್ಥನೆ ಮಾಡಿಕೊಂಡಾಗ, ಮಾಡಿದಾಗ ಮಾತ್ರ ಒಳ್ಳೆ ಮಾಡಿರುವಂಥ ಫಲ ನಿಮಗೆ ಸಿಗುತ್ತೆ. ನಾವೇನೂ ಮಾಡಲೇ ನಮಗೆ ಸಿಗುವಂತಂತಂದರೆ ಸಿಗೋದಿಲ್ಲ. ಯಾರೂ ಈ ಜಗತ್ತಿನಲ್ಲಿ ನಾನು ಏನೂ ಕೆಲಸ ಮಾಡಲ್ಲ, ನನಗೆ ಬಿಟ್ಟು ನನಗೆ ದುಡ್ಡು ಕೊಡು ಅಂತಂದರೆ ಯಾರೂ ಸಹಿತ ಕೊಡಲ್ಲ. ಆದ್ದರಿಂದ ರಾಯರ ಹತ್ರನೂ ಅವರೇನು ನಿಮ್ಮ ಹತ್ರ ದುಡ್ಡು ಕೇಳಲ್ಲ, ಕೆಲಸ ಕೇಳಲ್ಲ, ಭಕ್ತಿ ಅಂತ ಕೇಳ್ತಾರೆ. ಭಕ್ತಿ ಮಾತ್ರ, ಶ್ರದ್ಧೆ ಮಾತ್ರ ಮಾಡು, ನನಗೆ ಸಕಲವೂ ಸಹಿತ. ಅದಕ್ಕೆ ಅಪೇಕ್ಷಿತ ಪ್ರದಾತಾನ್ಯೋ ರಾಘವೇಂದ್ರ ಅನ್ನ ವಿದ್ಯತೆ ಅಂತ ಕೇಳಿದ್ದನ್ನು ಪ್ರತಿಯೊಂದು ಕೊಡುವಂಥವರು ಮಹಾನ್ mantralaya ಮಠದ ರಾಘವೇಂದ್ರ ಸ್ವಾಮಿಗಳು. ಪ್ರತಿಯೊಬ್ಬರಿಗೂ ಸಹಿತ ಆ Rayaru ವಿಶೇಷವಾಗಿ ಪರಮಾನುಗ್ರಹವನ್ನು ಮಾಡಲಿ. ಯಾರು ಈ ವಿಡಿಯೋವನ್ನು ನೋಡ್ತಾ ಇದ್ದಾರೆ ಪ್ರತಿಯೊಬ್ಬರೂ ಸಹಿತ ನಿಮ್ಮ ಸಂಬಂಧಿಕರುಗಳಿಗೆ ಪ್ರತಿಯೊಬ್ಬರಿಗೂ ಸಹಿತ ಶೇರ್ ಮಾಡಿ ಮತ್ತು ಕಮೆಂಟ್ ಮೂಲಕ ನಿಮ್ದು ಏನೇ ಕಷ್ಟ ಇದ್ದರೂ ಸಹಿತ ಅದನ್ನು ಕಮೆಂಟ್ ಮಾಡಿ ಹೇಳಿ. ಅದರ ಪರಿಹಾರ Rayaru ಕೊಡ್ತಾರೆ, ನಾವು ಕೊಡಲ್ಲ. ಅದಕ್ಕೆ ಏನು ಹೇಳಿದ್ದು ಮೊದಲನೇದಾಗಿ ನಾಹಂಕರ್ತ ಹರಿಕರ್ತ ಅಂತ. ಅದರಿಂದ Rayaru ನಿಮಗೆ ವಿಶೇಷವಾಗಿ ನಿಂತು ಏನಾದರೂ ಅದಕ್ಕೆ ಪರಿಹಾರವನ್ನು ಕೊಡ್ತಾರೆ. ಪ್ರತಿಯೊಬ್ಬರಿಗೂ ಯಾರ್ಯಾರು ನೋಡ್ತಾ ಇದ್ದೀರಿ, Rayaru ಪರಮಾನುಗ್ರಹ ಮಾಡಲಿ, ಅವರ ಮನಸ್ಸಿನಲ್ಲಿ ಏನಿದೆ ಪ್ರತಿಯೊಂದು ಸಹಿತ ಇಚ್ಛೆಯನ್ನು ಪೂರ್ಣೆ ಮಾಡಲಿ ಅಂತ ಹೇಳಿ ಕಮೆಂಟ್ ಮಾಡಿ. ಮತ್ತು ಮೇಲೆ ಕೊಟ್ಟಿರುವಂತಹ ನಂಬರಿಗೆ ಏನೂ ನಿಮಗೆ ಗೊತ್ತಾಗದೇ ಇದ್ದರೆ ಹೇಳ್ಕೋಬೇಕು ಅಂತ ಅನ್ನಿಸಿದಾಗ ರಾಯರ ಹತ್ರ ಈ ಕಷ್ಟಗಳನ್ನು ಕರೆ ಮಾಡಿ ಹೇಳ್ಕೊಳ್ಳಿ, ಅದಕ್ಕೆ ಪರಿಹಾರ ಸಿಕ್ಕೇ ಸಿಗುತ್ತೆ ಅಂಥೇಳಿ ಇವತ್ತಿನ ದಿವಸದ ಕಥೆಯನ್ನು ಸಂಪೂರ್ಣವಾಗಿ ಮಾಡ್ತಾ ಇದ್ದೇನೆ. ರಾಯರ ಚರಣಾರವಿಂದಗಳಿಗೆ ಅರ್ಪಣೆಯನ್ನು ಮಾಡುತ್ತಾ ಇದ್ದೇನೆ. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀ ಪ್ರಾಣಪ್ರತಿನಿರತಃ ಯದವೋಚ ಮಹಂತೇನ ಪ್ರಿಯತಾಂ ಕಮಲಾಲಯ ಸಂಪೂರ್ಣ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ.